ಎಷ್ಟು ವರ್ಷ ಮಾಡಿದ್ರಿ ಸರ್ವಿಸ್?
ಸರ್, 17 ವರ್ಷ. 99ರಲ್ಲಿ ಕಾರ್ಗಿಲ್ ಟೈಮಲ್ಲಿ ನಾನು ಟೂಲ್ ಸೆಟ್ರಲ್ಲಿದ್ದೆ. ಅವಾಗ ನೈಟ್ ಡ್ಯೂಟಿಯಲ್ಲಿ ನನ್ನ ಕಾಲು ಫ್ರ್ಯಾಕ್ಚರ್ ಆಯಿತು. 3 ಆಪರೇಷನ್ ಆಗಿ ಬೋನ್ ಗ್ರಾಫ್ಟಿಂಗ್ ಮಾಡಿ ನನ್ನ ಕಾಲು ಉದ್ದ ನಂದು ಏನು ಶೂ ಮಾಡೋಕ್ಕೆ ನನಗೆ ಪೂನಾ ಕಳಿಸಿದ್ರು. ಹೇಗೆ ಈ ಕಾಲು ಶಾರ್ಟ್ ಆಗೋಗಿತ್ತು. ಶಾರ್ಟ್ ಆದಾಗ ನನಗೆ ಶೂ ಮಾಡೋಕ್ಕಂತ ಕಳಿಸಿದಾಗ ಅಲ್ಲಿ ನಮ್ಮ ನಂದಗುಡಿಯವರೇ ಡಾಕ್ಟ್ರ್ ಇದ್ರು ಅಲ್ಲಿ ASMC Harvard medical college ಅಲ್ಲಿ ನಮ್ಮ ನಂದಗುಡಿಯವರೇ. ಅವರು ಚಿಂತಾಮಣಿ ಅಂತ ಹೇಳಿದ ತಕ್ಷಣ ಅವ್ರು ಒಪ್ಪಲಿಲ್ಲ, ಶೂ ಅದು ಇದು ಅಂತ. ನೀನು ನೆಕ್ಸ್ಟ್ ಇವಾಗ ಆಪರೇಷನ್ ಮಾಡಿ ನೀನು ಲೈಫ್ ಲಾಂಗ್ ಕುಂತ್ಕೊಂಡು ನಡೀತೀಯ ನೀನು, ಅದು ಬೇಡ, ನೀನೇನೋ ಎಲ್ಲ ಹೋದಾಗ ಶೂ ಹಾಕೊಂಡು ಹೋಗ್ತೀಯ ಮನೇಲಿ.
ಈ ಒಂದು ವಾರದಿಂದ ಕುತ್ಕೊಂಡು ದಾಟಿದ್ದಾರೆ ಇದ್ದಾರೆ ಅಂದ್ರೆ ಏನ್ ಸರ್ ನಾವು? ಇದು ಪ್ರಜಾಪ್ರಭುತ್ವ ಬದುಕಿದೆಯಾ ಸತ್ತಿದೆಯಾ ಅಂತ ಕೂಡ ಏನು ಬೇಕು ಹೇಳಿ? ಯಾರು ದಯವಿಟ್ಟು ನಮ್ಮ ಜನಪ್ರತಿನಿಧಿಗಳು ಸರ್ ಸಂಬಂಧಪಟ್ಟವ್ರು ಮಾಡಿ ಇದು ಹೆಚ್ಚಿನ ತಗೊಂಡು ದಯವಿಟ್ಟು
ಹೇಳಿದ್ದೀನಿ, ಸೋಮವಾರ ಬರಲಿ, ಅಶೋಕ್ ಹತ್ರ ಮಾತಾಡ್ತೀನಿ.
ಮಾತಾಡ್ತಾರೆ ಸಾಹೇಬ್ರು, ಮಾತಾಡ್ತಾರೆ.
ಮಾಡಿದ್ರ
ಆದರೆ ಇಲ್ಲಿ ಬರ್ತಾರೆ. ಹೇಳಿದ್ದೀನಿ ನನಗೆ ಮಾಡಿ ಅಂತ. ನಿಮ್ಗೇನು ಇಲ್ಲೇ ಹಾಕ್ಬೇಕಂತಲ್ಲ ಅಥವಾ
ಎಲ್ಲೆಲ್ಲ ಆಗಲಿ ಸರ್, ತೊಂದರೆ ಇಲ್ಲ, ನಂದು ಎಲ್ಲನ ಆಗಲಿ ತೊಂದರೆ ಇಲ್ಲ.
ಅವ್ರ ಪಾಪ ಎಲ್ಲಕ್ಕೂ ರೆಡಿ ಇದ್ದಾರೆ ಸರ್. ಆದರೆ ನಾವು ದಯವಿಟ್ಟು.